ನಾನು ಡಾಕ್ಟರ್ ಬಸೀರಾಬಾನು ನಿಡಗುಂದಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ. ಅಂಬೇಡ್ಕರ್ ಓದು ಸರಣಿಗೆ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಇಂದಿನ ಅಂಬೇಡ್ಕರ್ ಓದು ಸರಣಿಯ ವಿಷಯ ಸಂವಿಧಾನಿಕ ಕಾನೂನಿನ ಲಕ್ಷಣಗಳು ಮತ್ತು ವ್ಯಾಪ್ತಿ. ಈ ವಿಷಯವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಹದಿನೆಂಟರಿಂದ ಆಯ್ದುಕೊಳ್ಳಲಾಗಿದೆ. ಸಂವಿಧಾನಿಕ ಕಾನೂನಿನ ಲಕ್ಷಣಗಳು ಮತ್ತು ವ್ಯಾಪ್ತಿ. ಸಂವಿಧಾನದ ವಿಧಿಗಳನ್ನು ನಾನು ಇಲ್ಲಿ ನೀಡುತ್ತಿಲ್ಲ. ಹಾಗೆ ನೀಡುವುದು ಸಂವಿಧಾನದಲ್ಲಿರುವ ವಿಧಿಗಳ ಬಗೆಗೆ ಹಾಗೂ ಅದರ ಹಿಂದಿರುವ ತತ್ವಗಳ ಬಗೆಗೆ ತಿಳಿದುಕೊಳ್ಳ ಬಯಸುವ ವಿದ್ಯಾರ್ಥಿಗಳಿಗೆ ಸಹಾಯಕವಾಗುತ್ತಿರಲಿಲ್ಲ ಮತ್ತು ಅನುಪಯುಕ್ತವಾಗಿರುತ್ತಿತ್ತು ಎಂಬುದು ನನ್ನ ಯೋಚನೆಯಾಗಿತ್ತು. ನಾನು ಇಲ್ಲಿ ಮಾಡಿರುವುದು ಕೆಲವು ಪ್ರಕರಣಗಳನ್ನು ಆಯ್ದುಕೊಂಡು ಅವುಗಳನ್ನು ಒಟ್ಟುಗೂಡಿಸಿ ಅವುಗಳಲ್ಲಿನ ವಿಧಿಗಳ ವಿಷಯಗಳನ್ನು ಚರ್ಚಿಸುವುದು ಮತ್ತು ಅವುಗಳಿಗೆ ವಿವರಣೆಗಳನ್ನು ನೀಡುವಂತಹ ಕೆಲಸ. ಇದು ಕೇವಲ ನಾನು ಕೊಟ್ಟಿರುವ ಪಟ್ಟಿಯಲ್ಲಿನ ಪ್ರಕರಣಗಳಿಂದ ಇದು ಸ್ಪಷ್ಟವಾಗುತ್ತದೆ. ಸಂವಿಧಾನದ ಒಂದು ಸ್ಥೂಲ ಚಿತ್ರಣವನ್ನು ನೀಡುವಂತಹ ಹಾಗೂ ಇತರ ದೇಶಗಳ ಸಂವಿಧಾನಗಳಲ್ಲಿ ತತ್ಸಂಬಂಧಿ ವಿಧಿಗಳ ವಿಶ್ಲೇಷಣಾತ್ಮಕ ಅಧ್ಯಯನದ ಪ್ರಯತ್ನ ಮಾತ್ರ ಇದು. ಯಾವ ಆಧಾರದ ಮೇಲೆ ನಾನು ಈ ಪ್ರಕರಣಗಳನ್ನು ಆಯ್ದುಕೊಂಡೆ ಎಂದು ಯಾರಾದರೂ ಪ್ರಶ್ನಿಸುವ ಸಾಧ್ಯತೆ ಇದೆ. ಈ ಪ್ರಕರಣಗಳು ಸಾಮಾನ್ಯವಾಗಿ ಸಂವಿಧಾನಿಕ ಕಾನೂನಿನ ಅಡಿಯಲ್ಲಿ ಬರುತ್ತವೆ ಎಂದು ನಾನು ಹೇಳಬಯಸುತ್ತೇನೆ. ನಾನು ಹೀಗೆ ಹೇಳಿದರೆ ಮತ್ತೆ ಕೆಲವು ಪ್ರಶ್ನೆಗಳು ಉದ್ಭವಿಸಬಹುದು. ಸಂವಿಧಾನವೆಂದರೇನು? ಸಂವಿಧಾನಿಕ ಕಾನೂನಿನ ಲಕ್ಷಣಗಳು ಮತ್ತು ವ್ಯಾಪ್ತಿ ಏನು? ಈ ವಿಷಯಗಳ ಬಗ್ಗೆ ಕೆಲವೊಂದು ವಿವರಣೆಗಳು ಅನಿವಾರ್ಯವಾಗಿವೆ. ಆದರೆ ಅವುಗಳನ್ನು ಆದಷ್ಟು ಸಂಕ್ಷಿಪ್ತವಾಗಿ ಉತ್ತರಿಸುವೆ. ಸಂವಿಧಾನ ಎಂದರೇನು? ಕಾನೂನಿನ ವ್ಯಾಪ್ತಿಯಲ್ಲಿ ಸಂವಿಧಾನವೆಂಬುದು ವ್ಯವಸ್ಥೆಯನ್ನು ಮಾಡುವುದು ಅಥವಾ ವ್ಯವಸ್ಥೆಯನ್ನು ವಿಧಿಪೂರ್ವಕಗೊಳಿಸುವುದು ಅಥವಾ ಈ ಪ್ರಕ್ರಿಯೆಯಲ್ಲಿ ನೀಡುವ ಆಜ್ಞೆಗಳು ಮತ್ತು ನಿಬಂಧನೆಗಳು ಎಂಬ ಅರ್ಥವನ್ನು ನೀಡುತ್ತದೆ. ಪ್ರೊಫೆಸರ್ ಎರಡನೆಯ ಮ್ಯಾಕ್ರವರ ಪ್ರಕಾರ ರೋಮನ್ ಚಕ್ರಾಧಿಪತ್ಯದಲ್ಲಿ ಈ ಲ್ಯಾಟಿನ್ ಪದವು ತಾಂತ್ರಿಕ ಪರಿಭಾಷೆಯ ಪದವಾಗಿ ಚಕ್ರವರ್ತಿಯ ಹೊರಡಿಸಿರುವ ಶಾಸನಗಳು ಎಂಬ ಅರ್ಥವನ್ನು ಪಡೆಯಿತು. ರೋಮನ್ ಆಡಳಿತದಿಂದ ಚರ್ಚ್ ಆಡಳಿತವು ಈ ಪದವನ್ನು ಆಮದು ಮಾಡಿಕೊಂಡು ತನ್ನ ವ್ಯಾಪ್ತಿಯಲ್ಲಿ ಬರುವ ಇಡೀ ಚರ್ಚ್ಗಳ ಸಮುದಾಯದ ಅಥವಾ ಕೆಲವೊಂದು ನಿರ್ದಿಷ್ಟ ಭಾಗಗಳ ಧಾರ್ಮಿಕ ಆಡಳಿತಕ್ಕೆ ಉಪಯೋಗಿಸಿಕೊಂಡಿತು. ಮಧ್ಯಯುಗದಲ್ಲಿ ಈ ಪದವು ಚರ್ಚಿನಿಂದ ಅಥವಾ ನೇರವಾಗಿ ರೋಮನ್ ಕಾನೂನು ಪುಸ್ತಕಗಳಿಂದ ಬಂದು ಧರ್ಮನಿರಪೇಕ್ಷ ಆಡಳಿತದಲ್ಲಿಯೂ ಸೇರಿಕೊಂಡಿತು. ಶತಮಾನಗಳಿಂದಲೂ ಸಂವಿಧಾನವೆಂಬ ಪದವು ಆಡಳಿತಾತ್ಮಕ ಕಾನೂನುಗಳ ರಚನೆ ಎಂಬ ಅರ್ಥದಲ್ಲಿಯೇ ಉಳಿದುಕೊಂಡಿತು. ರೋಮನ್ ವಕೀಲರುಗಳ ಅರ್ಥವೇ ಈಗಲೂ ಚಾಲ್ತಿಯಲ್ಲಿದೆ. ಅವರು ಈ ಪದವನ್ನು ಪರಂಪರೆಯಿಂದ ಬಂದ ಸಂಪ್ರದಾಯಗಳಿಗಿಂತ ಭಿನ್ನವಾದ ಅರ್ಥದಲ್ಲಿ ಉಪಯೋಗಿಸುತ್ತಿದ್ದರು. ಕಾನೂನಿನಿಂದ ರೂಪಿತವಾದ ನಾಗರಿಕ ಸರ್ಕಾರದ ವ್ಯವಸ್ಥೆ ಅಥವಾ ಸರ್ಕಾರದ ಕಾನೂನಿನ ಚೌಕಟ್ಟು ಎಂಬ ಆಧುನಿಕ ಅರ್ಥವು ಸಾವಿರದ ಆರುನೂರ ಹತ್ತರವರೆಗೆ ಆ ಪದಕ್ಕೆ ಬಂದಿರಲೇ ಇಲ್ಲ.
ಇದಾದ ಸುಮಾರು ನೂರು ವರ್ಷಗಳ ನಂತರ ಸರ್ಕಾರದ ಕಾನೂನಿನ ಚೌಕಟ್ಟು ಎಂಬ ಅರ್ಥವ್ಯಾಪ್ತಿಯನ್ನು ಮೀರಿ ಸಂವಿಧಾನ ಎಂಬ ಪದವು ಇನ್ನೂ ಹೆಚ್ಚಿನ ವಿಶೇಷವಾದ ಅರ್ಥಗಳನ್ನು ಒಳಗೊಂಡದ್ದನ್ನು ಕಾಣಬಹುದು. ಸಾವಿರದ ಏಳುನೂರ ಎಪ್ಪತ್ಮೂರರಲ್ಲಿ ಬೋಲಿಂಗ್ ಬ್ರೋಕ್ ಬರೆದಿರುವ ಪ್ರಕಾರ, ಸಂವಿಧಾನ ಎಂದು ನಾನು ಔಚಿತ್ಯವನ್ನು ಅರಿತು ನಿಷ್ಕೃಷ್ಟವಾಗಿ ಹೇಳಬೇಕೆಂದರೆ, ಸಮುದಾಯವು ಸಮುದಾಯದ ಎಲ್ಲರ ಔಚಿತ್ಯಕ್ಕಾಗಿ ಮತ್ತು ಕೆಲವೊಂದು ಗುರಿಗಳನ್ನು ಸಾಧಿಸುವ ಸಲುವಾಗಿ ತನ್ನನ್ನು ತಾನು ಆಡಳಿತದ ಸುವ್ಯವಸ್ಥೆಗೆ ಒಪ್ಪಿಸಿಕೊಳ್ಳಲು ಮಾಡಿಕೊಂಡಿರುವ ಕಾನೂನುಗಳ ಕಂತೆ, ಕೆಲವೊಂದು ನಿರ್ದಿಷ್ಟವಾದ ತಾರ್ಕಿಕ ನೀತಿಗಳಿಂದ ತಾನೇ ಕಟ್ಟಿಕೊಂಡ ಸಂಸ್ಥೆಗಳ ಮತ್ತು ಸಂಪ್ರದಾಯಗಳ ಕೂಟ ಎಂದು. ಈ ವಿವರಣೆಯು ಆಧುನಿಕ ಸಂದರ್ಭದಲ್ಲಿ ಉಪಯೋಗಿಸುತ್ತಿರುವ ಆ ಪದದ ಅರ್ಥವ್ಯಾಪ್ತಿಯನ್ನು ಹೊಂದಿಲ್ಲ. ಸರ್ಕಾರದ ವಿವಿಧ ಅಂಗಗಳ ಅಧಿಕಾರ ಮತ್ತು ಕರ್ತವ್ಯಗಳನ್ನು ನಿಗದಿಗೊಳಿಸುವ ಮತ್ತು ಪರಿಮಿತಿಗೊಳಿಸುವ ಮೂಲಭೂತ ಕಾನೂನುಗಳು ಎಂಬ ಅರ್ಥವು ಇಂದಿನ ದಿನಗಳಲ್ಲಿ ಅದಕ್ಕೆ ಬಂದಿದೆ. ಸಂವಿಧಾನ ಎಂಬ ಪದದ ಅರ್ಥವನ್ನು ಸ್ಪಷ್ಟಗೊಳಿಸಿದ ಥಾಮಸ್ ಪೈನ್ ಅವರು, ಸಂವಿಧಾನವು ಸರ್ಕಾರದ ಕಾನೂನುಗಳಲ್ಲ, ಬದಲಿಗೆ ಸರ್ಕಾರವನ್ನು ಮಾಡುವ ಜನತೆಯ ಕಾನೂನುಗಳು ಮತ್ತು ಸಂವಿಧಾನವಿಲ್ಲದ ಸರ್ಕಾರವೆಂದರೆ ಹಕ್ಕುಗಳಿಲ್ಲದ ಅಧಿಕಾರದಂತೆ ಎಂದು ವಾದಿಸುತ್ತಾರೆ. ಇದೆಲ್ಲ ಸಂವಿಧಾನ ಎಂಬ ಪದದ ಅರ್ಥವನ್ನು ಕುರಿತು ಹೇಳಿದ ಮಾತುಗಳು. ಇನ್ನು ಸಂವಿಧಾನಿಕ ಕಾನೂನಿನ ಲಕ್ಷಣಗಳು ಮತ್ತು ವ್ಯಾಪ್ತಿಗಳೇನು? ಸಂವಿಧಾನಿಕ ಕಾನೂನಿನ ಲಕ್ಷಣಗಳನ್ನು ಅರಿಯಲು ಸುಲಭವಾದ ಉಪಾಯವೆಂದರೆ ಅದರ ವ್ಯಾಪ್ತಿಯನ್ನು ತಿಳಿದುಕೊಳ್ಳುವುದು. ಆದ್ದರಿಂದ ಮೊದಲು ಅದರ ವ್ಯಾಪ್ತಿಯನ್ನು ವಿವರಿಸುವುದು ಉತ್ತಮ. ಪ್ರಜಾಪ್ರಭುತ್ವವು ಜಾರಿಯಲ್ಲಿರುವ ಜಗತ್ತಿನ ಎಲ್ಲ ಕಡೆಗಳಲ್ಲಿಯೂ ಸರ್ಕಾರಗಳು ತಮ್ಮ ನಾಗರಿಕರ ವಿರುದ್ಧ ಚಲಾಯಿಸುವ ಹಕ್ಕುಗಳಿಗೆ ಸಂಬಂಧಿಸಿದ ಎಲ್ಲ ವಿಷಯಗಳು ಸಂವಿಧಾನದ ವ್ಯಾಪ್ತಿಯಲ್ಲಿ ಬರುತ್ತವೆ. ಅಂದರೆ ಮೊದಲನೇದಾಗಿ ಎಲ್ಲರನ್ನೂ ಕಾನೂನಿನ ಬದ್ಧರನ್ನಾಗಿ ಮಾಡುವುದು, ಎರಡನೇದಾಗಿ ಕಾನೂನುಗಳನ್ನು ಜಾರಿಗೆ ತರುವುದು ಮತ್ತು ಮೂರನೇದಾಗಿ ಕಾನೂನುಗಳನ್ನು ಮತ್ತು ಸರ್ಕಾರದ ವಿರುದ್ಧ ನಾಗರಿಕರಿಗೆ ಇರುವ ಹಕ್ಕುಗಳನ್ನು ಅರ್ಥೈಸುವುದು. ದೇಶವು ಸಂಯುಕ್ತ ರಾಷ್ಟ್ರವಾಗಿದ್ದರೆ ಸಂವಿಧಾನಿಕ ಕಾನೂನಿನ ವ್ಯಾಪ್ತಿಯು ಮೇಲೆ ಹೇಳಿದವುಗಳನ್ನಲ್ಲದೆ ಕೇಂದ್ರ ಮತ್ತು ರಾಜ್ಯಗಳ, ರಾಜ್ಯ ರಾಜ್ಯಗಳ ನಡುವಿನ ಆಡಳಿತದ ವ್ಯವಸ್ಥೆಯನ್ನು, ನ್ಯಾಯಾಂಗ, ಕಾರ್ಯಾಂಗ ಹಾಗೂ ಆರ್ಥಿಕ ವಿಷಯಗಳನ್ನು ಒಳಗೊಳ್ಳುತ್ತದೆ. ವ್ಯಾಪ್ತಿಯನ್ನು ವಿವರಿಸಿದ ಮೇಲೆ ನ್ಯಾಯಶಾಸ್ತ್ರದ ದೃಷ್ಟಿಯಲ್ಲಿ ಸಂವಿಧಾನಿಕ ಕಾನೂನಿನ ಸ್ಥಾನವೇನು? ಅದನ್ನು ದೇಶದ ಸಾರ್ವಜನಿಕ ಕಾನೂನಿನ ಭಾಗವೆಂದು ಪ್ರೊಫೆಸರ್ ಹಾಲಂಡ್ ಅವರು ಹೇಳುತ್ತಾರೆ. ಇದು ಸರಿಯಾದ ದೃಷ್ಟಿ ಎನ್ನುವುದನ್ನು ಯಾರೂ ಅಲ್ಲಗಳೆಯಲಾಗುವುದಿಲ್ಲ. ಅವರ ತಾರ್ಕಿಕ ಪ್ರತಿಪಾದನೆ ಈ ನಿರ್ಣಯಕ್ಕೆ ನಮ್ಮನ್ನು ಕರೆತರುತ್ತದೆ ಕರೆತರುತ್ತದೆ. ಕಾನೂನು ಎಂಬುದು ಹಕ್ಕುಗಳಿಗೆ ಸಂಬಂಧಿಸಿದ ವರ್ತನೆಗಳನ್ನು ನಿಯಂತ್ರಿಸುವ ನಿಯಮಗಳ ಚಲಾವಣೆ. ಈ ನಿಯಮಗಳ ಚಲಾವಣೆಯು ಸಂಬಂಧಿಸಿದ ಸರ್ಕಾರದ ಮತ್ತು ಅದರ ಪ್ರಜೆಗಳಿಗೆ ಸಂಬಂಧಪಟ್ಟಿದ್ದರೆ ಅದು ಸ್ಥಳೀಯ ಕಾನೂನುಗಳಾಗುತ್ತವೆ. ವಿವಿಧ ಸರ್ಕಾರಗಳ ನಡುವೆ ನಿಯಮಗಳ ಚಲಾವಣೆಯಾದರೆ ಅದನ್ನು ಅಂತಾರಾಷ್ಟ್ರೀಯ ಕಾನೂನು ಎನ್ನುತ್ತಾರೆ. ಸರ್ಕಾರದ ಸ್ಥಳೀಯ ಕಾನೂನುಗಳನ್ನು ಎರಡು ವರ್ಗಗಳನ್ನಾಗಿ ಮಾಡಬಹುದು. ಒಂದು ಖಾಸಗಿ ಕಾನೂನು ಆದರೆ ಇನ್ನೊಂದು ಸಾರ್ವಜನಿಕ ಕಾನೂನು. ಪ್ರಜೆಗಳ ನಡುವೆ ಪರಸ್ಪರ ಚಲಾಯಿಸಬಹುದಾದ ಹಕ್ಕುಗಳಿಗೆ ಸಂಬಂಧಿಸಿದವುಗಳು ಖಾಸಗಿ ಕಾನೂನುಗಳ ವ್ಯಾಪ್ತಿಯಲ್ಲಿ ಬರುತ್ತವೆ. ತನ್ನ ಪ್ರಜೆಗಳ ಮೇಲೆ ಸರ್ಕಾರವು ಚಲಾಯಿಸಬಹುದಾದ ಕಾನೂನುಗಳನ್ನು ಸಾರ್ವಜನಿಕ ಕಾನೂನುಗಳು ಎನ್ನುತ್ತಾರೆ. ಹಾಗೆಯೇ ಸಂಯುಕ್ತ ರಾಷ್ಟ್ರಗಳಲ್ಲಿ ಕೇಂದ್ರವು ರಾಜ್ಯಗಳ ಮೇಲೆ ಚಲಾಯಿಸಬಹುದಾದ ಕಾನೂನುಗಳು ಸಾರ್ವಜನಿಕ ಕಾನೂನುಗಳ ವ್ಯಾಪ್ತಿಗೆ ಬರುತ್ತವೆ. ಯಾವುದೇ ರೀತಿಯಲ್ಲಿ ನೋಡಿದರೂ ಅವು ಖಾಸಗಿ ಕಾನೂನುಗಳ ವ್ಯಾಪ್ತಿಗೆ ಬರುವುದಿಲ್ಲ. ರಾಜ್ಯ ರಾಜ್ಯಗಳ ನಡುವೆ, ರಾಜ್ಯ ಮತ್ತು ಅದರ ಪ್ರಜೆಗಳ ನಡುವೆ ಚಲಾಯಿಸಬಹುದಾದ ಸಂವಿಧಾನಿಕ ಕಾನೂನುಗಳನ್ನು ಸಾರ್ವಜನಿಕ ಕಾನೂನುಗಳ ಶಾಖೆಯೆಂದೇ ಪರಿಗಣಿಸಬೇಕು. ಮೇಲೆ ನೀಡಿರುವ ಸಂವಿಧಾನಿಕ ಕಾನೂನು ಕಾನೂನಿನ ಲಕ್ಷಣಗಳ ಅಥವಾ ಅದರ ಬಗೆಗಿನ ವಿವರಣೆಯು ಚರ್ಚೆಗಾಗಿ ಮತ್ತು ವ್ಯಾಪ್ತಿಯ ವಿವರಣೆಗೆ ಕೆಲವೇ ನಿರ್ದಿಷ್ಟ ಪ್ರಕರಣಗಳನ್ನು ನಾವು ಏಕೆ ಆಯ್ದುಕೊಂಡೆವು ಎಂಬುದರ ಉದ್ದೇಶವನ್ನು ವಿವರಿಸುತ್ತದೆ. ಭಾರತದಲ್ಲಿ ಸಾರ್ವಜನಿಕ ಕಾನೂನಿನ ಭಾಗ ಎಂಬುದರ ಚರ್ಚೆಯನ್ನು ವಿಶದವಾಗಿ ಮಾಡಲು ಈ ಆಯ್ದ ಪ್ರಕರಣಗಳು ಭಾರತದ ಸಂವಿಧಾನವನ್ನು ಅರ್ಥೈಸಲು ಮತ್ತು ಅದರ ವೈಶಿಷ್ಟ್ಯಗಳನ್ನು ಬೆಳಕಿಗೆ ತರಲು ಉತ್ತಮ ಮಾರ್ಗಗಳನ್ನು ಸೂಚಿಸುತ್ತದೆ. ಧನ್ಯವಾದಗಳು.